ಎಲ್ಲರಿಗೂ ಸ್ವಾಗತ. ನಾನು ಹೇಳಿದೆ ಸ್ಪೀಕರ್ ಅಲ್ಲಿ ಮೇಲ್ಗಡೆ, ಇಲ್ಲಿ ಮಾತ್ರ ಲೋಕಲ್ ಅವರು, ನೀವು ಲೋಕಲ್ ಅವರಿಗೆ ಹೋಗ್ಬೇಕು ಅಂತ ಅವ್ರಿಗೆ ರಿಕ್ವೆಸ್ಟ್ ಮಾಡಿದೆ. ಸೊ ಅವರು ಕೂಡ ಬಹಳ ಆಸಕ್ತಿ ನಿಮ್ಮ ಮೇಲೆ ಇಟ್ಟು ಬಂದಿದ್ದಾರೆ. ಅವರು ಕೂಡ ಸರ್ಕಾರ ಪರವಾಗಿ ಸ್ಪೀಕರ್ ಸಾಹೇಬ್ರೆ ನಿಮ್ಮನ್ನ ಸ್ವಾಗತ ಮಾಡ್ತೇನೆ. ಇತಿಹಾಸಕ್ಕೆ ಹೋಗೋದಾದ್ರೆ ನಿಮ್ಮಲ್ಲಿರುವಂತ ಸಂಪತ್ತು ಜೊತೆಗೆ ನಿಮ್ಮ ಹಿರಿಯರು ಇಡೀ ರಾಷ್ಟ್ರಕ್ಕೆ ಬ್ಯಾಂಕ್ಗಳನ್ನ ಕೊಟ್ಟಂತ ಜನ ನೀವು, ಬ್ಯಾಂಕ್ನಲ್ಲಿ ಶಿಸ್ತು ಕೊಟ್ಟಂತ ಜನ ನೀವು. ಬಹುಶಃ ಇಡೀ ಪ್ರಪಂಚದಲ್ಲಿ ನಿಮ್ಮದೇ ಆದಂತ ಜನ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಇದು ಇದ್ರ ಜೊತೆಗೆ this is also education hub. ಬಹುಶಃ ಇಷ್ಟು medical colleges, engineering colleges, P U colleges, human resources ನ ನೀವು ತಯಾರು ಮಾಡುವಂತವ್ರು ಈ ರಾಜ್ಯದ ಯಾವ ಜಿಲ್ಲೆಯಲ್ಲೂ ಕೂಡ ಇಲ್ಲ. ಅಷ್ಟು ಉತ್ಪಾದನೆಯನ್ನ ನೀವು ಮಾಡ್ತಾ ಇದ್ದೀರಿ. ಈ ಮಧ್ಯದಲ್ಲಿ ನಮ್ಮ ಜನ ಇಲ್ಲಿರೋರೆಲ್ಲ ಹೊರಗಡೆ ಹೋಗ್ತಾ ಇದ್ದಾರೆ. ಮುಂಬೈಗೆ ಹೋಗ್ತಾ ಇದ್ದಾರೆ, ಬೆಂಗಳೂರಿಗೆ ಬರ್ತಾ ಇದ್ದಾರೆ, ಪ್ರಪಂಚದ ವಿವಿಧ ಮೂಲೆಗೆ ಹೋಗ್ತಾ ಇದ್ದಾರೆ, ಸೌದಿಗೆ ಹೋಗ್ತಾ ಇದ್ದಾರೆ, ಪ್ರತಿಯೊಂದು ಮನೆಯವರು ಅಲ್ಲಿದ್ದಾರೆ. ಎಲ್ಲ ಅಲ್ಲಿ ನಿಮ್ಮ ಜ್ಞಾನ, ಸಂಪತ್ತು, ವ್ಯವಹಾರ, ವಹಿವಾಟು ಎಲ್ಲ ಕೂಡ ಇಟ್ಕೊಂಡಿದ್ದೀರಿ. ಈ ಕಡೆ ಪ್ರಕೃತಿ, ಒಂದ್ ಕಡೆ ಬೀಚ್. ನಾವು ಗೋವಾ ನೋಡ್ತಾ ಇದ್ವಿ. ಗೋವಾಕ್ಕೂ ನಮಗೂ ಏನ್ ವ್ಯತ್ಯಾಸ? ಪರಿಸರದಲ್ಲಾಗ್ಲಿ, ಪ್ರಕೃತಿಲಾಗ್ಲಿ, ನೀರಿನಲ್ಲಿ. ಅಲ್ಲಿರೋ ಬೀಚ್ ನಮ್ಮಲ್ಲಿ ಇದೆ. ಕೆಲವು ಕಡೆ ಹಾರ್ಡ್ ವಾಟರ್ ಇದೆ, ಕೆಲವು ಕಡೆ ಸಾಫ್ಟ್ ವಾಟರ್ ಇದೆ. ಸೊ ಹಿಂಗೆ ಇರೋಂತ ಸಂದರ್ಭದಲ್ಲಿ ನಾವೆಲ್ಲೋ ಎಡವಿದ್ದೇವೆ. ಈ ಮಧ್ಯದಲ್ಲಿ ಕಳೆದ ಏಳೆಂಟು ತಿಂಗಳಿಂದ ಕ್ಯಾಬಿನೆಟ್ ಅಲ್ಲಿ ನಮ್ಮ ಟೂರಿಸಂ ಪಾಲಿಸಿ ಬಗ್ಗೆ ಒಂದು ಸಬ್ಜೆಕ್ಟ್ ಬಂತು. ಟೂರಿಸಂ ಪಾಲಿಸಿ ನಾವು ಕೂಡ ನಾವು ಮಾಡಿದ್ವು. ಆದ್ರೆ ನಾನು ಟೂರಿಸಂ ಪಾಲಿಸಿ ಮಾಡ್ಬೇಕಾದ್ರೆ ಆ ಫೈನಲ್ ಟೂರಿಸಂ ಪಾಲಿಸಿನ ಹೋಲ್ಡ್ ಮಾಡ್ತೀನಿ. ಸ್ವಲ್ಪ ದಯವಿಟ್ಟು ಇರ್ಬೇಕು ಅಂತ ನಮ್ಮ ದಿನೇಶ್, ಲಕ್ಷ್ಮಿ ಅವರು, ನಮ್ಮ ವೈದ್ಯರವರ ಕ್ಯಾಬಿನೆಟ್ ಇದ್ರು, ನಮ್ಮ ಟೂರಿಸಂ ಮಿನಿಸ್ಟರ್ ಕೂಡ ಇದ್ರು. Let us not finalise the tourism policy of especially coastal ಅಂತ ಹೇಳಿ ನಾನು ಹೋಲ್ಡ್ ಮಾಡ್ತೀನಿ. ಕೇಳಿದ್ರು ಯಾಕೆ ಅಂತ. ಇಲ್ಲಿ ನಾವೇನಾದ್ರು ಹೊರಗಡೆಯಿಂದ ಆಕರ್ಷಣೆ ಮಾಡ್ಬೇಕಾದ್ರೆ, ಯಾರು ಬಂಡವಾಳ ಹಾಕ್ಬೇಕಾದ್ರೆ, ಬನ್ನಿ ಪ್ಲೀಸ್ ಕಮ್, ಬಹಳ ಜಲ್ದಿ ಬರ್ತಾ ಇದ್ದೀರಾ,
ಟ್ರಾಫಿಕ್ ಸರ್ ಈ ಹೋಟ್ಲಲ್ಲಿ.
ಏನ್ ಮಾಡ್ತೀರಾ ನಿಮ್ಮ Hold ಮಾಡಿ ಸೊ ಇದಕ್ಕೊಂದು ಹೊಸ ಪಾಲಿಸಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರು. ಬೆಂಗಳೂರಿನಲ್ಲಿ ಒಂದು ರೌಂಡ್ ನಮ್ಮ ಶಾಸಕರ ಹತ್ರ ಮಾತಾಡಿದ್ರು. ಒಂದು ಎಂಟು ಜನ ಶಾಸಕರು ಸಭೆ ಕರೆದಿದ್ದೆ, ಕೆಲವರು ಪಾರ್ಟಿಸಿಪೇಟ್ ಮಾಡಿದ್ರು. ಅಲ್ಲಿ ಚರ್ಚೆ ಮಾಡಿದಾಗ ಅಲ್ಲಿ ಎಲ್ಲರೂ ಕೂಡ ಒಪ್ಕೊಂಡ್ರು, ನಾವು ಮಂಗಳೂರಿನಲ್ಲೇ ಹೋಗಿ ಕೂತ್ಕೊಂಡು ಅಲ್ಲಿಂದನೇ ಪ್ರಾರಂಭ ಮಾಡೋಣ ಅಂತ. ನನಗೊಂದು ನಂಬಿಕೆ, ಜೊತೆಗೂಡುವುದು ಆರಂಭ, ಜೊತೆಗೂಡಿ ಚರ್ಚಿಸುವುದು ಪ್ರಗತಿ, ಜೊತೆಗೂಡಿ ಕೆಲಸ ಮಾಡೋದು ಯಶಸ್ಸು. ಅಂದ್ರೆ joining together is the beginning, thinking together is the progress, working together is the success. ಅದಕ್ಕೋಸ್ಕರ ನಿಮ್ಮೆಲ್ಲರೂ ಕೂಡ ನಾನು ಇಲ್ಲಿ ಆಹ್ವಾನಿಸಿದ್ದೇನೆ. So all my friends, public representative, cutting across the party line, ಎಲ್ಲರೂ ಕೂಡ ಈ ಒಂದು ಇನಿಷಿಯೇಟಿವ್ಗೆ ಬೆಂಬಲ ವ್ಯಕ್ತಪಡಿಸಿ, ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ. ನಮ್ಮ ಮಂಗಳೂರು ಕರಾವಳಿ ಏನಿದೆ, ಉಡುಪಿ, ನಾರ್ತ್ ಕೇಂದ್ರ, ಸೌತ್ ಕೇಂದ್ರ, ಮಲೆನಾಡು, ಈ ಭಾಗದ ಏನು ನಮ್ಮ ಇತಿಹಾಸ ಇದೆ, ಪರಿಸರ ಇದೆ, ವಿದ್ಯಾಕ್ಷೇತ್ರಗಳಿದೆ, ಫೈನಾನ್ಷಿಯಲ್ ಹಬ್ ಏನಿದೆ, ಇವೆಲ್ಲ ಕೂಡ ನಾವು ಇದನ್ನ ಬೆಳೆಸಬೇಕು. ಇಲ್ಲಿ ಜನರಿಗೆ ಉದ್ಯೋಗ ಕೊಡಬೇಕು, ಇನ್ವೆಸ್ಟರ್ಸ್ ನ ಆಕರ್ಷಣೆ ಮಾಡಬೇಕು, ಅವರು ಬೆಳೀಲಿ ನಾವು ಬೆಳೆಯೋಣ ಅನ್ನೋ ಒಂದು ಅಭಿಪ್ರಾಯ ಎಲ್ಲರಿಗೂ ಕೂಡ ಇಲ್ಲಿದೆ. ಇದರಲ್ಲಿ ಏನು ತಕರಾರಿಲ್ಲ. ನನಗೂ ಇದರಿಂದ ಪಾಲಿಟಿಕ್ಸ್ ಬಗ್ಗೆ ನನಗೇನು ಆಸಕ್ತಿ ಏನಿಲ್ಲ. ಪಾಲಿಟಿಕ್ಸ್ ಇವತ್ತಿರ್ತಾರೆ, ಪಾಲಿಟಿಕ್ಸ್ ಅಲ್ಲಿ ಯಾರು ಪರ್ಮನೆಂಟ್ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಇರ್ಲಿಕ್ಕಾಗೋದಿಲ್ಲ, ಬೇರೆಯವರು ಇರ್ಲಿಕ್ಕಾಗೋದಿಲ್ಲ, ಅದು ಕೂಡ ಇದೆ. ಬಟ್ ನಮ್ಗೆ ಸಿಕ್ಕಂತ ಅವಕಾಶದಲ್ಲಿ ನಾವೇನ್ ಮಾಡ್ತೀವಿ ಅದು ಮಾತ್ರ ಉಳ್ಕೊಳ್ತದೆ. ಇವತ್ತೇನು ನಮ್ಮ ಹಿರಿಯರು, ನಿಮ್ಮ ಹಿರಿಯರು ಎಲ್ಲ ಸೇರಿ ಈ ಈ ಒಂದು ಈ ಭೂಮಿಲಿ ಅವತ್ತಿನ ಕಾಲದಲ್ಲಿ ಐದು ಆರು ಪ್ರಮುಖವಾದಂತ ನ್ಯಾಷನಲೈಸ್ ಬ್ಯಾಂಕ್ಗಳನ್ನ ತಯಾರು ಮಾಡಿ ಇವತ್ತು ಇಡೀ ದೇಶಕ್ಕೆ ಆ ಬ್ಯಾಂಕ್ಗಳನ್ನು ಕೊಟ್ಟು ಪ್ರಪಂಚದ ಹೊರಗಡೆ ಕೂಡ ವಿಸ್ತಾರ ಮಾಡುವಂತ ಒಂದು ಶಕ್ತಿ ಅವತ್ತು ಮಾಡಿಕೊಟ್ರು. ಕೆಲವು ಏನೇನೋ ಕಾರಣದಿಂದ ಕೆಲವು ಬ್ಯಾಂಕ್ಗಳು ಮರ್ಜ್ ಆಗ್ತಾ ಇದೆ. ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋಕೆ ನಾನು ಹೋಗ್ಲಿಲ್ಲ. ನಾನು ಕೋಪರೇಷನ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದೆ ಕೆಲವು ದಿನ. ಆಗ ನಮ್ಮ ಕೋಪರೇಟಿವ್ ಕೂಡ ನಿಮ್ಮ ಎರಡು ಜಿಲ್ಲೆಗಳು ಬ್ಯಾಂಕಲ್ಲೂ ಕೂಡ ರಿಕವರಿ ಅದು ಯಾವ ರೀತಿ ಮಾಡ್ತಾರೋ ಗೊತ್ತಿಲ್ಲ, ನೈಂಟಿ ಪರ್ಸೆಂಟ್ ರಿಕವರಿಯನ್ನ ತೋರಿಸ್ತಾ ಇತ್ತು. Ninety, ninety five, ninety eight, ninety nine percent ವಾಪಸ್ಸು ಸಣ್ಣ ಉದ್ಯಮದಾರರು, ರೈತರು ವಾಪಸ್ ತೆಗೆದುಕೊಂಡು ಕಟ್ಟಿದ್ದಂತ ಒಂದು ದಾಖಲೆ ನನ್ನಲ್ಲಿ ನಾನು ಕಂಡಿದ್ದೇನೆ. ಸೊ ಹಿಂಗೆ ಶಿಸ್ತಿರುವಂತ ಜಾಗದಲ್ಲಿ ಕೆಲವು ಲಿಟಿಗೇಷನ್ಸ್ ಇದೆ, ನಾನಿಲ್ಲ ಅಂತ ಹೇಳೋದಿಲ್ಲ, ಅದಕ್ಕೆ ಬುದ್ಧಿವಂತರು ಕೂಡ ಇದ್ದಾರೆ. ಸೊ ಈ ಜ್ಞಾನ ಸಂಪತ್ತನ್ನ ಸರಿಯಾದ ರೀತಿಯಲ್ಲಿ ಇದನ್ನ ಉಪಯೋಗಿಸ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಈ ಸಭೆನ ಕರೆದಿದ್ದೇನೆ. ಸೊ ಇವತ್ತು ನಮ್ಮ ಜಿಲ್ಲಾ ಅಧಿಕಾರಿಗಳಿಗೆ ಅವರವರ ಟ್ಯಾಲೆಂಟ್ ಏನೇನಿದೆ, ಏನೇನು ಸಂಪತ್ತಿದೆ ಅಂತ ಹೇಳಿ ಒಂದು ಪಟ್ಟಿ ಮಾಡಿ ಅಂತ ಕೂಡ ಹೇಳಿದ್ದೇನೆ. ಟೂರಿಸಂ ಅವರು ಕೂಡ ನೀವೇನು ಕೊಡ್ಬೋದು ಅಂತ ಹೇಳಿದ್ದೇನೆ. ಈ ಮಧ್ಯದಲ್ಲಿ ನಮ್ಮ ಸಿ ಕೋಸ್ಟ್ ಸಂಬಂಧಪಟ್ಟಂತೆ ಅವರು ಕೂಡ ಅವರು ಕೂಡ ಸಿ ಕೋಸ್ಟ್ ನಮ್ಮ ಇಲ್ಲಿ ಯಾರು ಪ್ರಮುಖರಿದ್ದಾರೆ ನಮ್ಮ ಕರಾವಳಿ ಕಾರವಾರಲ್ಲಿ, ಅವ್ರದೇ ಆದಂತ ಕೆಲವು he has his own problem the sea coast. ಯಾರು ನಮ್ಮ ಇಂಪಾರ್ಟೆಂಟ್ ಆಫೀಸರ್ಸ್ ಇದ್ದಾರೆ. On behalf of Government of India he has also come. We have invited him here. I welcome you, sir, for this important meeting. Thank you. ನಮಸ್ಕಾರ. ಸೊ ಅದಾದ್ಮೇಲೆ ಕೋಸ್ಟಲ್ ಅವರು ಕೂಡ ಕರೆದಿದ್ದೀವಿ. ಬಂದಿದ್ದಾರಲ್ಲ ಕೋಸ್ಟಲ್ ಅವರು? ಯಾರಿದ್ದಾರೆ ಪ್ಲೀಸ್? ಕೋಸ್ಟಲ್ ಯಾರು? Okay, thank you.